ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಈಗ ಮಾರ್ನಿಂಗ್ 6 ಓ ಕ್ಲಾಕಿಗೆ ಸ್ಟಾರ್ಟ್ ಮಾಡಕ್ಕಂತೀನಿ. ನೆನ್ನೆ ವ್ಲಾಗ್ನ ನೋಡಿರೋಂತ ಆಲ್ರೆಡಿ ಗೊತ್ತಿರ್ತೈತಿ ಇವತ್ತು ಊರಿಗೆ ಹೊಂಟೇವಿ ಅಂತಂದು. ಸೊ ಇವತ್ತು ಯಾಕೆ ಊರಿಗೆ ಹೊಂಟೀವಿ ಅಂತಂದ್ರೆ, ನಮ್ಮ ತವ್ರ ಮನೆ ಒಳಗೆ ಬಸವಣ್ಣನ ಜಾತ್ರೆ ಐತಿ. ಸೊ ಆ ಜಾತ್ರೆ ಸಲುವಾಗ ಹೊಂಟೀವಿ ನೋಡ್ರಿ. ಸೊ ನಾನು ಮತ್ತು ಅನ್ವಿತಾ ಮ್ಯಾಚಿಂಗ್ ಡ್ರೆಸ್ ವೇರ್ ಮಾಡೀವಿ ಅಂತಂದು ಹೇಳ್ಬೋದು.
ಅದ್ರ ಸ್ವಲ್ಪ
ಹೆಂಗೆ ಕಾಣಕಂತೀವಿ ಅಂತಂದು ಕಮೆಂಟ್ ಮಾಡಿ ಹೇಳ್ರಿ. ಒಂದು ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ. ಅನ್ವಿತಂದು ಲೈಟ್ ಮೆರೂನ್ ಆಗುತ್ತೆ, ನಂದು ಡಾರ್ಕ್ ಮೆರೂನ್ ಆಗುತ್ತೆ. ಸೊ ನೋಡ್ತಾ ಇರ್ಬೋದು, ಹಿಂಗೆ ಕಾಣಕತ್ತೀವಿ.
ನಂದು ವೈಟ್ ಐತಿ ಪೂರಾ.
ಪಿಂಕ್ ಪಿಂಕ್ ಐತಿ. ಸೊ ಬರ್ರಿ, ಇವತ್ತಿನ ಡೇ ಹೆಂಗೆ ಹೋಗುತ್ತೆ ಏನೋ ಅಂತ ನೋಡೋಣ. ಅದಕ್ಕೂ ಮೊದಲು ಇನ್ನೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಸೊ ಅರುಣ್ ಈಗ ರೆಡಿ ಆಗ್ಯಾನ. ಹ್ಞೂ, ಬರ್ರಿ ಬರ್ರಿ, ಟೈಮ್ ಆಗುತ್ತೆ, ಮತ್ತೆ ಬಸ್ ಮಿಸ್ ಆಗುತ್ತಾ.
ನಾನು ಕುರ್ರ ನೋಡು.
ಹ್ಞೂ, ನೋಡ್ರಿ ಅರುಣ್ ಹೇರ್ ಸ್ಟೈಲ್ ನೋಡ್ರಿ.
ನನಗೆ ಸಾಕು.
ನೋಡಿ, ಯಾರು ತುಪ್ತೀರ?
ಯಾರು ತುಪ್ತಿನ? ಯಾರು ತುಪ್ತಿನ? ಯಾರು ತುಪ್ತಿನ?
ಸೊ ನೋಡ್ರಿ, ನನ್ನ ಅನ್ವಿತನ ಔಟ್ಫಿಟ್ ಈ ರೀತಿಯಾಗೈತಿ. ಸೊ ನೋಡ್ತಾ ಇರ್ಬೋದು, First time ಇಬ್ಬರು ಇವತ್ತನ ಹಾಕ್ಕೊಂಡಿದ್ ನೋಡ್ರಿ. ಅನ್ವಿತಾ ಒಬ್ಬಾಕೆ ಹಾಕೊಂತಿದ್ಲಿಲ್ಲ, ನಾವು ಒಬ್ಬಾಕೆ ಹಾಕೊಂಡಿದ್ದೆ ಒನ್ ಟೈಮು. ಸೊ ಇದು First time ಇಬ್ಬರು ಅಮ್ಮ ಮಗಳು ಹಾಕ್ಕೊಂಡಿರೋದು ಅಂತಂದ್ರೆ. ಹ್ಞೂ, ಮಸ್ತ್ ಕಾಣಕತ್ತೀವ. ಸೊ ಬರ್ರಿ, ಹೋಗೋಣ ಅಂತೀವಿ ಊರಿಗೆ. ಆಯ್ತು, ಬರ್ರಿ.
ಈಗ ಸಾಕು ಮಮ್ಮಿ.
ಅನ್ವಿತಾ, ಬ್ರಷ್ ತಗೋತೀನ ಇಲ್ಲ?
ಬ್ರಷ್.
ಚಲೋಗಲ್ ಗಾಡಿ, ಟೈಮ್ ಒಂದು ಆಗೈತಿ. ಹತ್ರ ಹತ್ರ. ಈಗ ಊರಿಗೆ ನಾನು ಮತ್ತು ಅನ್ವಿತಾ, ಅರವಿಂದ್ ಮೂರು ಮಂದಿ ಹೊಂಟೀವಿ. ಹಸ್ಬೆಂಡ್ ಆ್ಯಂಡ್ ನಮ್ಮ ತಮ್ಮ ಬರಾಕಂತಿಲ್ಲ. ಬರ್ತಾರ ಏನು ಮಾಡ್ತಾರೋ ಗೊತ್ತಿಲ್ಲ. ತಮ್ಮ ಅಂತೂ ಬರಂಗಿಲ್ಲ ಅಂತಂದು ಹೇಳ್ದ. ಆ್ಯಂಡ್ ಹಸ್ಬೆಂಡ್ ನೋಡ್ತೀನಿ, ಬರೋದಾದ್ರೆ ಬರ್ತೀನಿ ಅಂತಂದು ಹೇಳಿದ್ರ. ಏನು ಮಾಡ್ತಾರೋ ಗೊತ್ತಿಲ್ಲ, ನೋಡಬೇಕು ಊರಿಗೆ ಹೋಗಿಂದ ಬರ್ತಾರೋ ಬಿಡ್ತಾರೋ ಅಂತಂದು. ಈಗ ನೋಡ್ರಿ, ಬಸ್ ಸ್ಟಾಪಿಗೆ ಬಂದ್ವಿ. ನೋಡಿ, ಹೊಣ್ಣು ನಿಂತೈತೆ ಬಸ್. ಇಳೀರಿ ಇಳೀರಿ ಇಳೀರಿ. ಹತ್ರ ನಡ್ರಿ, ಹತ್ರ. ಅಲ್ಲಿ ಒಂದ ನೋಡ ನಿಮ್ಮ ಪಪ್ಪ.
ಮನೆ ಬಿಡುವಾಗ ಏನಿಲ್ಲ ಅಂದ್ರೆ ಒಂದು 4ರಿಂದ 5 ನಿಮಿಷ ಅಷ್ಟೇ ಟೈಮ್ ಇತ್ತು. ಎಲ್ಲಿ ಬಸ್ ಸಿಗುತ್ತೋ ಇಲ್ವೋ ಅಂಥೇಳಿ ಅಂದ್ಕೊಂಡಿದ್ವಿ. ಹೋಗುತ್ತೇನೋ ಬಸ್, ಇಲ್ಲ ಹೋದ್ರೆ ನೆಕ್ಸ್ಟ್ ಬಸ್ಸಿಗೆ ಹೋಗ್ಬೇಕಾಗತ್ತಾ ಅಂತೇಳಿ ಅಂದ್ಕೊಳಣ ಬಸ್ ಸ್ಟಾಪಿಗೆ ಹೋದ್ವಿ. ಬಸ್ ಹೊಂಟಿತ್ತು. ಫಸ್ಟ್ ಒಂದು ಉಡುಪಿ ಬಸ್ ಏನೋ ಹೋಯ್ತು, ಅದ್ರ ಹಿಂದನ ಬಾದಾಮಿ ಬಸ್ ಬಂತು. ಮತ್ತು ಕೈ ಮಾಡಿ ತರಬಿಸಿ ಹತ್ತಿದ್ವಿ. ಬರೀ ಹಿಂಗಾಗಂದದ್ದು. ಇತ್ತೀಚೆಗಂತೂ ಬಸ್ ಸ್ಟಾಪಿಗೆ ಎಂಟ್ರಿ ಆಗಿರ್ತೀವಿ, ನಮ್ಮೂರು ಬಸ್ ಹೋಗ್ತಿರ್ತೈತಿ, ಕೈ ಮಾಡಿ ತರಬಿಸನ ಹತ್ತೀವಿ. ಏನಿಲ್ಲ ಅಂದ್ರೆ ಒಂದು ಮೂರು ನಾಲ್ಕು ಸತಿ ಆಗೈತೆ ಅಂತಂದು ಹೇಳ್ಬೋದು. ಹಿಂಗೆ ಎಷ್ಟೋ ನಾವು ಜಲ್ದಿ ಹೋಗ್ಬೇಕಂತಂದ್ರು ಲೇಟ್ ಆಗೇ ಬಿಡ್ತೈತೆ ನೋಡ್ರಿ. ಬಸ್ ಒಳಗೆ ಸೀಟ್ ಅಂತೂ ಫುಲ್ ಆಗಿದ್ದು, ಡ್ರೈವರ್ ಹತ್ರ ಏನಿಲ್ಲ ಸೀಟ್ ಇರುತ್ತಲ್ಲ, ಮೂರ್ನಾಲ್ಕು ಮಂದಿ ಕುಂದ್ರು ಅಷ್ಟು, ಅದಷ್ಟ ಖಾಲಿತ್ತು ನೋಡ್ರಿ, ಅಲ್ಲೇ ಕುಂತು ಹೊಂಟ್ವಿ.
ಕುಡಿ ಕುಡಿ ಬರೋದು ಕುಡಿ. ಸೊ ಎಸ್ ನೋಡ್ರಿ, ಈಗ ನಮ್ಮ ಬದಾಮಿಗೆ ಬಂದು ರೀಚ್ ಆದ್ವಿ. ಸೊ ಬಸ್ ಸ್ಟಾಪ್ನಾಗ ಅದೀವಿ. ನಾಷ್ಟಾ ಮಾಡ್ತೀರಿ? ಮುಚ್ಚು ಮುಚ್ಚು ಹಾಕಿದೀನಿ. ಹಾಂ, ಸೊ ಒಟ್ಟ ನೀರ ಕುಡ್ಸಿದಿಲ್ಲ ಹುಡುಗರಿಗೆ. ಮತ್ತು ಬಸ್ನಾಗ ವಾಸನೆ ಬಂದ್ರೆ ನಡ್ದಾರ ಎಲ್ಲಿ ಕರ್ಕೊಂಡು ಹೋಗ್ಲಿ ಅಂತ ಹೇಳಿ. ಸೊ ಈಗ ಬಂದ ಕೂಡಲೇ ಮೊದಲು ನೀರು ಕುಡ್ಸಿದೆ. ಬರ್ರಿ, ಸೊ ಇವ್ರಿಗೆ ನಾಷ್ಟಾ ಅಂತ ಈಗ ನಾಷ್ಟಾ ಕುಡಿಸ್ಕೊಂಡ್. ನನ್ನ ಕೈಯಾಗ ನೋಡಿಲ್ಲ, ಒಂದ್ ಕೈಯಾಗ ಲಗೇಜ್ ಐತಿ, ಒಂದ್ ಕೈಯಾಗ ವಿಡಿಯೋ ಮಾಡಕತ್ತಿಲ್ಲ. ನಾ ಹೆಂಗ್ ಹಾಕೋಬೇಕು? ಬೆನ್ನು ಹೋಗತೈತಿ ನನಗೂ. ಸೊ ಬರ್ರಿ, ಈಗ ಇವ್ರಿಗೆ ನಾಷ್ಟಾ ಅಂತ ನಾಷ್ಟಾ ಮಾಡಿಸ್ಕೊಂಡು, ನಮ್ಮೂರ್ ಬಸ್ಸನ್ನು ಇನ್ನೂ ಬಂದಿಲ್ಲ, ನಾಷ್ಟಾ ಮಾಡ್ಕೊಂಡು ಹೋಗೋಣ ಅಂತ ನಮ್ಮ ಊರಿಗೆ. ಎಸ್, ಈಗ ನೋಡ್ರಿ ಹೋಟೆಲ್ ಬಂದ್ವಿ. ಅರು, ನಿನಗೇನ್ ಬೇಕು? ಇಡ್ಲಿ ವಡ. ನಿಂದ ಫಸ್ಟ್ ಬಂತ. ಅವನ್ ನೋಡ್ರಿ, ಅರವಿಂದ್ ಇಡ್ಲಿ ವಡ ಬೇಕಂತ.
ಹೋದ್ಸಲ ಬಂದಾಗ ನಂದು ಫಸ್ಟ್ ಬಂದಿತ್ತ.
ಇಡ್ಲಿ ವಡ ತಗೊಂಡ್. ಹಾ.
ಅರವಿಂದ್ ಇಡ್ಲಿ ವಡ ಬೇಕಂತಂದ. ಸೊ ಅರವಿಂದ್ಗೆ ಇಡ್ಲಿ ವಡ ಕೊಡಿಸಿದ್ವಿ. ಆ್ಯಂಡ್ ನನಗೆ ಮತ್ತು ಅನ್ವಿತಾಗ ಮಸಾಲೆ ದೋಸೆ ತೊಗೊಂಡ್ವಿ ನೋಡ್ರಿ. ಬಿಸಿ ಬಿಸಿಯಾಗಿದ್ವು ಅಂತಂದು ಹೇಳ್ಬೋದು ಮಸಾಲೆ ದೋಸೆ. ದೋಸೆ ಆದ್ರೆ ಬಿಸಿ ಬಿಸಿದ ಮಾಡಿಕೊಡ್ತಾರೆ. ಅದ ಇಡ್ಲಿ ವಡ ಆದ್ರೆ ಬಿಸಿ ಇದ್ರೆ ಇರ್ತಾವ, ಇಲ್ಲ ಅಂತಂದ್ರೆ ಇಲ್ಲ. ವಡ ಮತ್ತು ಇಡ್ಲಿ ಆರಿದ್ವನ ಇದ್ವು. ಸೊ ದೋಸೆ ಬಿಸಿ ಬಿಸಿ ಅದಾವ, ಬರ್ರಿ ನಾಷ್ಟ ಮಾಡೋಣಂತ. ಇಲ್ಲಿ ಬದಾಮಿ ಬಸ್ ಸ್ಟಾಪ್ ಬಾಜುಕನ ಇಲ್ಲಿ ಹೋಟೆಲ್ದೊಳಗೆ ನಾಷ್ಟ ಮಾಡಕ್ಕಂತೀವಿ. ಇಲ್ಲಿ ಚಲೋ ಮಾಡ್ತಾರೆ. ಲಾಸ್ಟ್ ಟೈಮ್ ಒಂದು ಮೂರು ನಾಲ್ಕು ಸಲ ಸ್ವಲ್ಪ ಬಸ್ ಸ್ಟಾಪ್ ಎದುರಿಗೆ ನಾಷ್ಟ ಮಾಡಿದ್ವಿ. ಒಂದೆರಡು ಸಲ ಚೆನ್ನಾಗಿತ್ತು, ಇನ್ನೊಂದೆರಡು ಸಲ ಅಷ್ಟಾಗಿ ಟೇಸ್ಟ್ ಅನಿಸಿಲ್ಲ. ಸೊ ಬೇರೆ ಕಡೆ ನೋಡೋಣ ಅಂತಂದು ಸ್ವಲ್ಪ ಅಷ್ಟಲ್ಲೇ ಬಸ್ ಸ್ಟಾಪ್ ಆಜು ಬಾಜು ಹುಡುಕಿದೆ. ಇಲ್ಲಿ ಯಾವಾಗಂದ್ರೆ ನಾನು ಮತ್ತು ತಂಗಿ ನಮ್ಮ ತವ್ರ ಮನೆ ಮೊನ್ನೆ ಗೃಹ ಪ್ರವೇಶ ಟೈಮ್ ಒಳಗೆ ಸೋಫಾ ಸೆಟ್ ಅದು ಹುಡ್ಕಕ್ಕೆ ಬಂದಿದ್ವಿ. ಸೊ ಆ ಟೈಮ್ನಾಗ ಈ ಹೋಟೆಲ್ ಒಳಗೆ ಉಂಡಿದ್ವಿ. ಅದು ಹೋಟೆಲ್ ಒಳಗೆ ಬಂದಿಂದ ನೆನಪಾಯ್ತು, ಎಲ್ಲ ಯಾವಾಗ ಇದಕ್ಕೂ ಮೊದಲು ಉಂಡಿವಲ್ಲ ಅಂತೇಳಿ ಅವಾಗ ನೆನಪಾಯ್ತು. ಚೆನ್ನಾಗಿತ್ತು, ವೆರೈಟಿ ಎಲ್ಲ ಇರ್ತೈತಿ ಇಲ್ಲಿ. ಸೊ ಇನ್ಮ್ಯಾಗಿದ್ದ ಬಂದ್ರೆ ಇಲ್ಲೇ ಬಂದ್ರಾಯ್ತು, ನೆಕ್ಸ್ಟ್ ಟೈಮ್ ಊರಿಗೆಲ್ಲ ಬಂದಾಗ ನಾಷ್ಟಕ್ಕೆ ಅಂತಂದು ಅನ್ಕೊಂಡೆ. ನಾಷ್ಟ ಮಾಡಿ ಬಸ್ ಸ್ಟಾಪಿಗೆ ಬರ್ತೀವಿ. ನಮ್ಮೂರ್ ಬಸ್ ಹೊಂಟ್ ನಿಂತಿತ್ತು. ಅವಾಗೂ ಕೈ ಮಾಡಿ ತರಬಿಸಿನ ಹತ್ತಿದ್ವಿ ನೋಡ್ರಿ. ಸೊ ಬೆಳಗಾವಿ ಒಳಗೂ ಹಂಗಾಯ್ತು.
ಇನ್ನು ಬಾದಾಮಿ ಒಳಗನ ಹಂಗ ಇತ್ತು ಸೇಮು. ಮಮ್ಮಿ ಬಸ್ ಹೊಂಟೈತಿ, ಬಸ್ ಹೊಂಟೈತಿ ಅಂತ ಅನ್ವಿತಾ ಹೇಳಿದ್ಲು. ಅದೆಲ್ಲ ಅನ್ವಿತಾ ಬೇರೆದ ಅಂತಂದು ಹೇಳಿದೆ. ಅದ್ರ ಹಿಂದನ ಮತ್ತು ನಮ್ಮೂರ್ ಬಸ್ ಇತ್ತು. ಸೊ ಯಾ ಸೀಟ್ ಮತ್ತು ಖಾಲಿನ ಇದ್ದು, ಖಾಲಿ ಬಸ್ಸೇ ಬಿಡಾಕಂತಿದ್ರು. ಮತ್ತು ಹತ್ತಿದ್ವಿ.
ಎತ್ತಾಕ್ರ ಪತ್ತಾಕ್ರ ಹಾಕೊಂಡ್ ಕುತ್ಕೊಂತೀನಿ ಅದನ್ನ. ಮತ್ತ್ ಸರಿಯಾಗಿ ಹಾಕೊಳಕ್ ಬರ್ತಿಲ್ಲ. ಯಾವಾಗ ನೋಡ್ತೀವ ತಳಗ ಬಿದ್ದಿರ್ತೈತಿ. ಸೊ ನೋಡ್ರಿ, ನಾವ್ ನಾಷ್ಟ ಮಾಡ್ಕೊಂಡ್ ಬರುತ್ತೆ ಬಸ್ ಹೊಂಟಿತ್ತು. ಮತ್ ಕೈ ಕೈ ಮತ್ ಕರ್ವಿಸ್ ಹತ್ತಿದ್ವಿ.
ಮಮ್ಮಿ, ಇಲ್ಲ, ಅದಲ್ಲದ.
ಲೇಟ್ ನಾವು ಹೋಗೋ ಟೈಮ್ಗೆ ಹೊಂಟೈತಿ.
ಇಲ್ಲ, ಇಷ್ಟ ಲೇಟ್ ಆಗ್ತಿರಂಗಿಲ್ಲ.
ಬನಶಂಕರಿ ಜಾತ್ರೆ ಒಂದ್ ಐತಲ್ಲ, ಹಿಂಗ ಬಸ್ ಬ್ಯಾರೆ ರೂಟ್ನ್ಯಾಗ ಬಿಡ್ತಿರ್ತಾರ, ಸುತ್ತ ಹೋಗಿರ್ತಾರ ಅವ್ರು. ಅಷ್ಟ ಇನ್ನೊಂದ್ 2-3 ದಿನ ಐತ್ ಬನಶಂಕರಿ ಜಾತ್ರೆ. ಎಲ್ಲಾ ಅಂಗಡಿಗಳೆಲ್ಲ ಕಿತ್ಕೊಂಡ್ ಹೋಗ್ಯಾರ ಏನ್ ಮಾಡ್ರ. ಏನದೇನ್ ಅಜ್ಜಿ ಊರಿಗೆ ಹೋಗಕ್ ಫುಲ್ ಜೋಶ. ಅಜ್ಜಿನ್ ಕಾಡಾಕ.
ಅವ್ರ ಡ್ರೈವರ್ ಅಂಕಲ್ ಏನಂದ್ರು, ಊರಿಗೆ ಹೋಗಿ ನಿಮ್ಮ ಅಜ್ಜಿ ತಾತನ್ ರೊಕ್ಕ ಚಲಾಯಿ ಮಾಡ್ರಿ.
ಜಾತ್ರೆ ಹೊಂಟಿವ ಅಂತ ಅಂದ್ರಲ್ಲ, ಅದಕ್ಕ ಅಂತಾರ ಅವ್ರು ನಿಮಗ.
ಬಂದ್ರ ಇಲ್ಲ, ಅಲ್ಲೇ ಟೆರಸ್ ಮೇಲೆ ನಿಂತು ನೋಡ್ತಾಳೆ, ನೋಡ್ತಾರೆ, ಯಾರಿಗ್ ಗೊತ್ತು.
ಬಂದ್ರಿ ಅಜ್ಜಿ ಊರಿಗೆ?
ಹೋದ್ ಸಾಲ ಮಾಡ್ದ.
ಫೋನ ಹಚ್ಚಿಲ್ಲ ನಾವು. ಅಜ್ಜಿ ಒಂದ್ ಎರಡು ಬರೀ ಹಚ್ಚಾಳ ಫೋನು, ಕೇಳ್ಸಿಲ್ಲ ಅದು ಬಸ್ಸಿಂದ ಸಪ್ಪಳದೊಳಗ.
ಬಡಿದ್ ಯಾಕ್ ಬೇಕಾಗೈತಿ, ಮಾಡೋದ್ ಯಾಕ್ ಬೇಕಾಗೈತಿ ಅಂತೀನಿ.
ಬಸ್ಸಿನ ಇದ್ರ ಕೇಳೇ ಇಲ್ಲ ಅದು. ನೀವು ಹಚ್ಬೇಕಿಲ್ಲ. ಈಗ ಬರೋ ಟೈಮಿಂಗ್ ಗೊತ್ತಿಲ್ಲ, ನಮ್ಮ ಅಕ್ಕ ಬೆಳಗ್ಗೆ ಹಚ್ಚಿರ್ತಾಳ ಅಂದ್ರ.
ನೋಡಲ್ಲ ಸಾಕು.
ನೋಡಿದಿ, ಅಲ್ಲೇ ನೋಡಿದೆ.
ಚಿನ್ನಿ ಬಂದಾಳು.
ಚಿನ್ನಿ ಬಂದಿಲ್ಲ.
ಚಿನ್ನಿ ಬಂದಿಲ್ಲ.
ನಾನು ಫೋನ್ ಹಚ್ಚಿನ್ ಬಿ.
ಏನ್ ಒಮ್ಮೆ ಹಚ್ಚಾಳ, ಹೊಳ್ ಹಚ್ಬೇಕಿಲ್ಲ.
ಹೋಗ್ಯಾನ ಮನೆ ಆಡಕ್ ಹೋದ್ ನಾನು.
ಚಿನ್ನಿ ಬಂದಿಲ್ಲ.
ಇಲ್ಲ.
ಮತ್ ನಿನ್ನೆ ಬರ್ತಾಳ ಇಲ್ಲ ಆಕಿ. ಆರಾಮದಿ ನೀನ?
ನಾನು ಆರಾಮದೀನಿ. ಅಲ್ಲ, ನಿನ್ನೆ ಫೋನ್ ಹಚ್ಚಿನಿ ನೋಡ್ತೀಯಾ ಅಂತ ಹೇಳ್ತಾರ.
ಮತ್ ನಮ್ದು ಗ್ಯಾರಂಟಿ ಇದ್ದಿದ್ದು. ಮಮ್ಮಿದ್ ಫೋನ್ ನೋಡಕ.
ಮಮ್ಮಿ ಫೋನ್ ತಗೊಂಡ ಅಕ್ಕ.
ನೋಡ ನೋಡಿ ನಾನು.
ಯಾವಾಗ ನೋಡಿ?
ಫೋನಾಗ.
ಫೋನ್ಯಾಗ.
ಆರಾಮದೀರಿ?
ಆರಾಮದಿನಪ್ಪ.
ಶಾಂತ ಚಿಕ್ಕಮ್ಮ.
ಶಾಂತ ಬಂದಿರ್ತಾ ಅಂತ ಅನ್ಕೊಂಡಿದ್ದೆ ನಾನು.
ನೀವು ನಿನ್ನೆ ಬರ್ತಾ ಅಂದಿದ್ರಂತ, ನಾಳೆ ಬರ್ತಾ.
ನಾಳೆ ಬರ್ತಾ.
ನಾಳೆಗೆ ಬರ್ತಾಳಂತ.
ಇವತ್ ಬರ್ತಾ.
ಇವತ್ತು ಬರ್ತಾ?
ನಾಳೆಗಾರ
ಫೋನ್ ಹಚ್ಚೋಕಿಗೆ.
ಹಚ್ಚಿದೆ, ಇವ್ರು ಬಂದಿಲ್ಲ, ಇನ್ನ ಮಕ್ಕೊಂದಾರ ಏನಂತೇಳಿ ವಾಳ ಹಚ್ಚಲಿ ನಾನು.
ಹ್ಞೂ.
ಅಲ್ಲಿ ಕೊಡು.
ಎರಡು ಕೈ ಕೊಡು. ಹ್ಞೂ, ಹಂಗೆ ಕೊಡಲ್ಲ ಮತ್ತೆ.
ಹಂಗಲ್ಲ, ಬಂದ ಮೇಲೆ ಹೋಗಿದ್ನಲ್ಲ.
ಎಲ್ಲಿ ದನ ಕಟ್ ನಾಳೆಗೆ.
ಅಪ್ಪ ಬೇವ.
ಬೋರ್ಗಡಿ ನೋಡ್ತಾನ ಅಲ್ಲಿ.
ಹ್ಞೂ.
ಬೋರಂಗಡಿ.
ಹ್ಞೂ ಹ್ಞೂ.
ಬೇ, ಫೋಟೋ ಬಂದವ ನೋಡ್ಬೇ, ನೋಡು.
ಹಾಂ, ಬಂದವನ ನೋಡು.
ನೋಡು ಫೋಟೋ.
ಮದ್ವಿ ಆಲ್ಬಮ್ ಎರಡ್ರೊಳಗ.
ಎರಡು ಸೇಮ್ ಅದಾವು ಅದಕ್ಕೆ.
ಸೇಮ್ ಅದಾವು, ಯಾವ್ದನ್ನ ಚಾಯ್ಸ್ ಮಾಡ.
ನೋಡ್ರಿ, ಫೈನಲಿ ನಮ್ಮ ತಂಗಿ ಮದ್ವೆ ಅಲ್ಲೊಂದು ಬಂದೈತಿ. ಇದು ಒಂದು ಕುಬ್ಸದೈತಿ, ಒಂದು ಮದಿದೈತಿ. ಎರಡು ಸೇಮ ಇರೋದ್ರಿಂದ ಬ್ಯಾಗ್.
ನಾ ಹೇಳಿ ಇದ್ದ.
ತಡಿ, ನಾನು ನೋಡ್ತೀನಿ ತಡಿ. ಈಗ ಇದನ್ನ ಮೊನ್ನೆ ತಗೊಂಬಂದ್ಯಾ ಹೊಳಸ?
ಯಾವ್ದೈತಿ?
ಇದು ಇದು ಇದು.
ಇದಾ?
ಹ್ಞೂ, ಈಚೆ ಕಡೆದು. ಹೌದಲ್ಲ, ಇದು ಹೊಲಸಾಗೈತಿ ಬ್ಯಾಗ್.
ಅದೊಂಥರ ಹೊಲಸಾಗೈತಿ.
ಭಾಳ ದಿನ ಆಗೈತೆ ಅದು, ಈಗ ತಗೊಂಬಂದಿರಲ್ಲ.
ಗುಡ್ಯಾಗ ಕ್ಯಾಸೆಟ್ ಬರ್ತಾವ.
ಕ್ಯಾಸೆಟ್ ತಂದಿಲ್ಲ ಅವ್ರು. ನೋಡಿಲ್ಲ ನೀವು ಅವಲೇಪ್ ನೀನು ಕುಬ್ಸದ್ದು ಆಲ್ಬಮ್?
ಎಷ್ಟ್ ದಿನ ಅದ್ ನೋಡ್ ಬಂದ್ ನೋಡಿಲ್ಲ, ಇಲ್ಲೇ ಅದಾವ. ಇವ್ನ್ ಮದ್ವಿ ಇವ್ನ್ ಮದ್ವಿ.
ನಾ ಕೇಳಿಲ್ಲ.
ಇವಾಗ ಹೇಳಿಲ್ಲ. ಅಪ್ಪ ನೋಡಿಲ್ಲ?
ನೋಡಿಲ್ಲ.
ಫುಲ್ ಸೊರಿ ಬಿಟ್ಟ ಈಗ.
ಅವಾಗ ನಾ ಫೋರ್ತ್ ಇದ್ದೀನಿ.
ಫೋಟೋ ಬಾರಿ ಕ್ಲಿಯರ್ ಬಂದವು.
ಮತ್ತೆ ಕ್ಯಾಮ್ರಾ ತಗೊಂಬ ಕ್ಲಿಯರ್ ಬರ್ತಾವ.
ಬಂದಾವು. ಅದಕ್ಕಿನ್ನ ಇವು ಚಲೋ.
ಹೌದಾ?
ಗೋಲ್ ಗೋಲ್ ಮಾಮ.
ನೋಡಂತಡಿ.
ಅಂತಿರು.
ಇವಾಗ ಬಂದಿದ್ಲಲ್ಲ.
ಹ್ಞೂ, ಬಂದಿಲ್ಲಲ್ಲ ಆಕಿನ ಫ್ರೆಂಡ್.
ನೋಡಿಲ್ಲ ಅಣಕಿನ ಅಲ್ಲಿ.
ನೀ ಎಲ್ಲಿ ನೋಡ್ಬೇಕು ನೀನು?
ಒಂದಿನ ಮುಂಚೆಗೆ ಕರ್ಕೊಂಡೋಗಿದ್ದೆ ಆಕಿನ ಬುತ್ತಿದ್ದೀನಿ ನಾನು.
ಇದು ಹನುಮಂತರ ಗುಡಿ ಇದು.
ತಿರುಗಿ ಚಿನ್ನಿ 7 ತಿಂಗಳದಾಕೆ ಆದ್ಲ. ಇನ್ನು ದವಾಖಾನೆಗೆ ಮನೆಗೆ ಕರ್ಕೊಂಬಂದಿಲ್ಲ, ಅವತ್ತು ತೊಗೊಂಬಂದಾರ ಅಂತ ಅವತ್ತನ ಅವತ್ತು.
ತಗೊಂಬಂದಾರ. ಒಂದ್ ಒಟ್ಟು ಒಂದ್ ಪಾಪು ಹುಟ್ಟಿರ ತಗೊಂಬಂದಾರ ಅವ್ರು. ಇದನ್ನ ಚುನೇಕ್ ತಂದಾರ, ಇದನ್ನ ಆಮೇಲೆ ತಗೊಂಬಂದಾರ.
ಹೌದಲ್ಲ, ಇದನ್ನ ಫಸ್ಟ್ ತೊಗೊಂಬಂದಾರ. ಮದ್ವೆ ಆಲ್ಬಮ್ ಅವಾಗ ತೊಗೊಂಬಂದಾರ. ಆದ್ರೆ ನಾವು ಇವಾಗ ನೋಡಕಂತೀವಿ, ಚಿನ್ನಿ 7 ತಿಂಗಳದಕ್ಕೆ ಆಗಿ ನೋಡಕಂತೀವಿ.
ಈಗ ಅರ್ಧ ಅದೃಷ್ಟ ಇತ್ತು, ಯಾರಿಗ್ ಗೊತ್ತ ನಂಗೆ.
ಹಂಗ ಲೇಟ್ ಲೇಟ್ ಲೇಟ್. ಮಾಮ ಬರ್ತೇನೆ, ಏನು ನೋಡ್ತೇನೆ ಅಂತ ಅಂದ. ಬರ್ತಾನ ಬಿಡ್ತಾನ ಗೊತ್ತಿಲ್ಲ. ಅಲ್ಲದ ಅಲ್ಲದಿ ನೋಡಿ.
ಯಪ್ಪ, ಅದೇ ಇನ್ನ ಅದಿ.
ನಾವು ಫ್ಯಾಮ್ಲಿ ಫೋಟೋ ಬೇಯವ ಕಟ್ ಹಾಕಿಸ್ಬೇಕಂತಂದ್ರ ಅದ್ರೊಳಗೆ ಬುಳಪ್ಪ ಒಬ್ಬ ಮಿಸ್ ಆಗ್ಯಾನ. ಅವ ಒಬ್ಬ ಇದ್ದಿದ್ನ ಕಟ್ ಹಾಕ್ಸ್ಬಿಡ್ತಿದ್ದೆ ಅದ್ ಏನು.
ಇದ್ರೊಳಗ ಅವ ಇಲ್ಲ, ಇದ್ರಾಗ ಜಗ್ಗುದಿಲ್ಲವು, ಇದ್ರಾಗೂ ಇವ ಇಲ್ಲ.
ಒಬ್ರಿಲ್ಲ ಒಬ್ರು.
ಮಿಸ್ ಆಗೇ ಬಿಡ್ತಾರ.
ಕೊರೋನಾ ಒಂದು ಫ್ಯಾಮ್ಲಿ ಫ್ರೇಮ್ ಹಾಕಿಸ್ಬೇಕಂದ್ರ ಯಾವಾಗ ಕಾಲ್ ಕೂಡಿ ಬರ್ತಾನ ಅದು.
ಅದೀನಿ.
ಒಂದ ತವಲೆ ಅದೀವಿ ಮತ್ತ ನಾವು ಒಂದ ತವಲೆನ ಎರಡು ತವಲೆ ಅಟ್ಟ ಅದೀವಿ.
ಬರ್ರಿ ಬಂದ ಫೋಟೋ ನಮ್ದು.
ತಗೋದು.
ಅಷ್ಟ ಮುಗೀತ. ನೀ ಮತ್ತೆ ಹರಿದಿಟ್ಟಿಯಪ್ಪ ಅವ್ ಮೆಮೊರಿ ಅವು ಎಲ್ಲ ಚಂದ ತೆಗಿ ನೀನು.
ಮಮ್ಮಿ ಪಪ್ಪನ ಕೂಡ ಹಿಂಗತ್ತೆ ಕುಂತೇನ್ ಹಳೆ ಡ್ರೆಸ್ ಮ್ಯಾಗ.
ಇದು ಎರಡು ತಪ್ಪಾಯ್ತು ಮರ.
ಲಾಸ್ಟ್ನೇ ಪೇಜ್ ಹಂಗ ಇರ್ತಾಳದು.
ಸ್ಕೂಟಿ.
ಸೊ ನೋಡ್ರಿ, ನಮ್ಮ ತಂಗಿ
ತೋರ್ಸಿ ಅಲ್ಲ ಅವ್ನ.
ಸೀಮಂತದ ಅಲ್ವಾ ನೋಡಿಲ್ಲ ಅಂತಂದ್ರೆ ನೋಡ್ರಿ, ಹಾಕಿನಿ ವಿಡಿಯೋ.
ಅಯ್ಯ, ನಾವು ತೋರ್ಸಿ.
ಹ್ಞೂ, ತೋರ್ಸಿನಿ. ನೋಡಿರ್ತಾರ, ದಿನ ಒಂದು ವಿಡಿಯೋನು ಮಿಸ್ ಮಾಡ್ಲಾರ್ದಂಗೆ ನೋಡ್ತಿರ್ತಾರಲ್ಲ ಅವ್ರು ನೋಡಿರ್ತಾರ.
ಮದ್ವೆ ಆಲ್ಬಮ್ ನೋಡಕ್ ಟಿಕೆಟ್ ಕೊಡ್ರಿ.
ಒಂದ್ ತಗೊಂಬಂದ್ ಯಾಕಿಲ್ಲ ಬಸ್ ನಂದು.
ರೊಕ್ಕ ಕೊಡ್ರಿ ಅವ್ರ.
ನೋಡ್ರಿ, ಈಗ ನಮ್ಮ ತಂಗಿ ಮದ್ವೆ ಆಲ್ಬಮ್ ನೋಡೋದೈತಿ. ಮದ್ವೆ ಆಲ್ಬಮ್ ನೋಡ್ಬೇಕಂತ ಟಿಕೆಟ್ ಕೊಡ್ರಿ ಟಿಕೆಟ್ ಅಂತ, ರೊಕ್ಕ ಕೊಡ್ರಿ ರೊಕ್ಕ.
ನಾ ನೋಡಿದ್ದೆ ಹೇಳ್ರಿ, ಅಡ್ವಾನ್ಸ್ ನೋಡಿದ್ರಿ.
ಹ್ಞೂ ಕೊಡ್ರಿ, ಹ್ಞೂ ಕೊಡ್ರಿ ಟಿಕೆಟ್. ಹಾಂ ತಗೋರಿ ರೊಕ್ಕ ರೀ.
ನೋಡಿದ್ರಿ.
ಹಾಂ, ತಗೋರಿ. ಹಾಂ, ಕೊಟ್ಟಿ ನೋಡ್ರಿ. ಹಾಂ, ಕಿಶೋದಾಗ ಇಟ್ಕೋರಿ. ಕೊಟ್ಟಿರಿ ರೊಕ್ಕ ಬರಬ್ಬರಿ ಅದಾವ ಇಲ್ರಿ? ಚಂದಾಗಿ ಎನ್ಸ್ಕೋರಿ, ಎನ್ಸ್ಕೋರಿ. ಅವ್ನು ಬಸ್ನಾಗ ಅಲ್ಲಿ ಬಿದ್ದು ತಗೊಂಬಂದ ನೋಡ್ರಿ ಅದ್ರ ಟಿಕೆಟ್ ಹರಿದು ರೀಲ್.
ಅಂಕಲ್, ಮಮ್ಮಿ ಮತ್ತ ಆ ಡ್ರೈವರ್ ಅಂಕಲ್ ಮಾತಾಡಕತ್ತೀರ. ಎಲ್ಲಿ ಹೊಂಟೇರಿ ಅಂತ ಅಂದ್ರ, ನಾವು ಊರಿಗೆ ಹೊಂಟೇವಿ ಅಂದ್ರೆ, ಎದಕ್ಕ ಅಂತ.
ಜಾತ್ರೆ.
ಜಾತ್ರೆಗಂತ. ಹಂಗಾರ ನೀವು ತಾಂದ ಕಿಶೆ ಎಲ್ಲ ಖಾಲಿ ಮಾಡಿ ಬರ್ರಿ ಅಂತ ಅಂದ್ರ.
ಜೋರೈತಿ. ಜೋರೈತಿ ಅಂತಂದ್ರು. ಇವ್ ಪಾಸ್ ತಗೊಂಬಂದ್ಬಿಟ್ಟ ಮಾಮನ್ನು. ಮತ್ತು ಅವ್ರ ಕಂಡಕ್ಟರ್ ಕೈಯಾಗ, ಇದು ಡ್ರೈವರ್ ಕೈಯಾಗ ಕೊಟ್ಟು ಕಳ್ಸಿದೆ. ಮತ್ತು ರೊಕ್ಕ ಕೊಟ್ಟು ಅವ್ರ ಕೈಯಾಗ.
ಹೊಳ್ಳಿ ಬೆಳಗಾವ್ ಹೋಗುತ್ತಲ್ಲ ಅದ.
ಹ್ಞೂ, ತಮ್ಮ ಇವತ್ತು ಮನ್ಯಾಗ ಇರ್ತಾನಲ್ಲ, ಅವ ಬಂದು ಅಲ್ಲಿ ಇಸ್ಕೊಂತಾನ.
ಅಲ್ಲ, ಬೆಳಗಾವ್ ಹೋಗೋ ಬಸ್ಸಿಗೆ ಕೊಟ್ಟೆ.
ಅದ ಇದೇ ಬಸ್ ಹೋಗುತ್ತಲ್ಲ ಈಗ ಏನ್ನೆಲ್ಲ, ಅದ ಬಸ್.
6 ಗಂಟೆಗೆ ಹೋಗುತ್ತಾ?
ಆರಕ್ಕಲ್ಲ.
5:30, 4 ಗಂಟೆ.
2:45ಗೆ ಹೋಗುತ್ತ.
ಇಲ್ಲ.
ಅವರ ಹೇಳಿದ್ರು ಈಗ 10:30ಗೆ ಬಿಟ್ಟಾಯ್ತದ, 10:30ಗೆ ಬಿಟ್ರೆ ಅಲ್ಲಿ ಎಟ್ಟಕ್ಕೆ ಹೋಗುತ್ತ?
10:30 ಬಿಟ್ರ 2:30, 3 ಗಂಟೆಗೆ ಹೋಗುತ್ತೆ.
ಹ್ಞೂ, ಹೋಗಿ ಕೊಡ್ತಾರ.
ಮಾಡಿದ್ವಿ ನಾವ್ ಅಲ್ಲೇ.
ಬದಾಮ್ಯಾಗ.
ಹೊಟ್ಟೆ ಹಸ್ತಿತ್ತು.
ಬಸ್ನ್ಯಾಗ.
ಈಗ ಅರ್ಧ ತಾಸಿಗೆ ಇಲ್ಲಿ ಬಂದು ಕುಂತಿದ್ರಿ ಇಲ್ಲೇ.
ಬದಾಮ್ಯಾಗ.
ಇದು ಪಕ್ ಪಕ್ ಹೆಂಗ್ ಮಾಡ್ತೇನೆ? ಎಲ್ಲಿ ಚೀರ?
ಅದು ಹಂಗೆ ತೆಳಗೆಡ್ಸಿ ಇದು ಮಾಡ್ತಾನ ಅದು.
ಏಟ್ ಅದಕ್ಕ?
ತಗೊಂಬಂದ ಮೊನ್ನೆ.
80.
80 ರೂಪಾಯಿ, 80 ರೂಪಾಯಿ ನೋಡ್ದೆ ಆಟ ಐತ್ ಕೈ.
ಹೌದಾ?
20 ರೂಪಾಯಿ ಒಳಗ್ ಬರ್ತದ.
ಅತ್ತ ಮೊದಲು ಬಂದೆ.
ಚಲೋ ಐತ್ ನೋಡ್, ಅದು ಮುಟ್ರ ನೋಡಿ ಹೆಂಗೈತಿ.
ಹೌದಲ್ಲ, ನೋಡಿ ಇಲ್ಲ.
ನೀ ಏನ್ ಗಟ್ಟಿನ ಗೊಂಬೆ ಮಾಡಿ ಅದನ್ನ?
ಲೈಟ್ ಐತದ್ರ ಒಳಗ.
ನಾನು ಗಟ್ಟಿನ ಗೊಂಬೆನ ಮಾಡಿದ್ದೆ ಅದನ್ನ, ಮೆತ್ತಗೈತಿ.
ಏ, ಈಚೆಗ್ ಬಿಡ, ಒಳಗ್ ಲೈಟ್ ಹೊಡಿ.
ಅವನ ಕೈಯಾಗ ಸಿಕ್ಕ್ರೆ ಮುಗುದಾದ ಎಲ್ಲ, 2 ದಿನ ಮೊರ ಬಟ್ಟೆ ಮಾಡಿರ್ತಾನ.
ನೀ ಮುಟ್ಟಬೇಡಪ್ಪ, ಕೊಡು.
ತಂಗಿಗಂತ ತೊಗೊಂಬಂದಳ ಆಕಿ. ಆಕಿ ಏನಕ್ಕ?
ಪಕ್ ಪಕ್ ಅನ್ಬೇಕಲ್ಲಿ ಸೋಕದ್.
ಆಕಿ ಏನ್ರ ಕೈಸಿ.
ಆಕಿ ಸೀದಾ ಬಾಯಿಗೆ ಹೋಯ್ತಾಳ ಅದನ್ನು ಹಿಚ್ಕ್ಯಾಡಿ. ಆಕಿ ಬಂದಿರ್ತಾಳ, ಎತ್ಕೋಬೇಕು.